ಅಶ್ಲೀಲ ಪದ ಬಳಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮದ್ದೂರಿನಲ್ಲಿ ಸಭಾಪತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಅಶ್ಲೀಲ ಪದ ಬಳಕೆಯ ವಿಚಾರವಾಗಿ 4 ಜನ ಸೇರಿ ಪರಿಶೀಲನೆಯನ್ನ ಮಾಡಿದ್ದೇವೆ. ಸಿಟಿ ರವಿ ಅಶ್ಲೀಲ ಪದ ಬಳಕೆ ಮಾಡಿದ್ದು ನಮಗೆ ಸಿಕ್ಕಿಲ್ಲ. ಮಂಡ್ಯದ ಮದ್ದೂರಿನಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೂ ಕಾಲ ಮಿಂಚಿಲ್ಲ, ಅವುಗಳನ್ನ ನಾವು ಪರಿಶೀಲನೆ ಮಾಡ್ತೀವಿ. ನಮ್ಮಲ್ಲಿ 30 ವರ್ಷದಿಂದ ಒಂದು ಕಾನೂನು ಇತ್ತು, ಯಾರೇ ತಪ್ಪು ಮಾಡಿದ್ರೂ ಕೂಡ ಗಮನಕ್ಕೆ ತಂದು ಬಂಧನ ಮಾಡ್ತಾ ಇದ್ರು. ಈಗ ಬಂಧಿಸಿ ಆಮೇಲೆ ಯಾವ ಸೆಕ್ಷನ್ ನಲ್ಲಿ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳುವಂತ ಒಂದು ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಏನು ಬಸವರಾಜ ಹೊರಟ್ಟಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾವು ಪರಿಶೀಲನೆ ಮಾಡ್ಬೇಕಾದ್ರೆ ಹಿಂಗಿದೆ, ನಮ್ಮ ಸೆಷನ್ ಅಡ್ಜರ್ನ್ ಆದ ನಂತರ ಅದು ಬಂದ್ ಆಗ್ಬಿಡ್ತಾವೆ. ನಮ್ಮದೇ ಆದಂಥ ಚಾನಲ್ಗಳು ನಮ್ಮದೇ ಆದಂಥದ್ದು ಬಂದ್ ಆಕ್ಕವು. ನಾವು ಪರಿಶೀಲನೆ ಮಾಡಿದೆವು. ಸುಮಾರು 4 ಜನ secretary, additional secretary, deputy secretary, under 4 ಮಂದಿ ಕಳಿಸಿದ್ವಿ. ಹುಡುಕಿದ್ದು ನಮ್ಗೆ ಸಿಗಲಿಲ್ಲ. ಈಗ ಅವರೇನೋ ಒಂದು ಬೇರೆ ಬೇರೆ ಚಾನಲ್ ಬಂದೈತೆ ಅಂತಾರೆ, ಅದನ್ನು ಪರಿಶೀಲನೆ ಮಾಡ್ತೇನೆ. ಇನ್ನೂ ಕಾಲ ಮುಂಚೆ ಪರಿಶೀಲನೆ ಮಾಡೋದು ನನಗೇನಾದರೂ ಅಥೆಂಟಿಕ್ ಅನಿಸಿದರೆ ಮತ್ತೆ ಬೇರೆ ದಾರಿಯಿಂದ ನಾನು ತಗೊಳ್ತೀನಿ. ನಾವು ಪರಿಶೀಲನೆ ಮಾಡ್ಬೇಕಾದ್ರೆ ಹಿಂಗಿದೆ, ನಮ್ಮ ಸೆಷನ್ ಅಡ್ಜರ್ನ್ ಆದ ನಂತರ ಅದು ಬಂದ್ ಆಗ್ಬಿಡ್ತಾವೆ. ನಮ್ಮದೇ ಆದಂಥ ಚಾನಲ್ಗಳು ನಮ್ಮದೇ ಆದಂಥದ್ದು ಬಂದ್ ಆಕ್ಕವು. ನಾವು ಪರಿಶೀಲನೆ ಮಾಡಿದೆವು. ಸುಮಾರು 4 ಜನ secretary, additional secretary, deputy secretary, under 4 ಮಂದಿ ಕಳಿಸಿದ್ವಿ. ಹುಡುಕಿದ್ದು ನಮ್ಗೆ ಸಿಗಲಿಲ್ಲ. ಈಗ ಅವರೇನೋ ಒಂದು ಬೇರೆ ಬೇರೆ ಚಾನಲ್ ಬಂದೈತೆ ಅಂತಾರೆ, ಅದನ್ನು ಪರಿಶೀಲನೆ ಮಾಡ್ತೇನೆ. ಇನ್ನೂ ಕಾಲ ಮುಂಚೆ ಪರಿಶೀಲನೆ ಮಾಡೋದು ನನಗೇನಾದರೂ ಅಥೆಂಟಿಕ್ ಅನಿಸಿದರೆ ಮತ್ತೆ ಬೇರೆ ದಾರಿಯಿಂದ ನಾನು ತಗೊಳ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.